ಈ ಬಾರಿ ಕೃಷಿ ಮೇಳದಲ್ಲಿ ನಾರಿ ಸುವರ್ಣ ಒಂದು ಕುರಿ ತಳಿಯ ಕುರಿ ಇದೆ. ಈ ಫಾರ್ಮ್ ಅಡ್ರೆಸ್ಸು ಮತ್ತು ಇವ್ರ ಕಾಂಟ್ಯಾಕ್ಟ್ ನಂಬರು ಇವರೇ ಹೇಳ್ತಾರೆ. ಎಲ್ಲಿ ಬರೋದು ನಿಮ್ಮದು ಫಾರ್ಮು?
ಕೋಲಾರು.
ಕೋಲಾರ.
ಹಾಂ, ಕೋಲಾರು ಒಂದೇ ಜಾತಿ ನಾಡಿ ಸುವರ್ಣ ಅಂತ.
ಹಾಂ ಹಾಂ
3 ಮರಿ ಹಾಕೋರು.
ಹ್ಞೂ
ಇದು 1.5 ವರ್ಷ ಆಗಿದೆ.
ಹ್ಞೂ
70 kg ಮೇಲೆ ಬರ್ತದೆ.
ಒಂದು ವರ್ಷಕ್ಕೆ 70 kg ಗಂಟೆ ಗೇನ್ ಬರುತ್ತೆ.
1.5 ವರ್ಷ ಆಗಿದೆ ಇದು, ದೊಡ್ಡದು ಮೇಲೆ ಬರ್ತದೆ.
ಹಾಂ, ಓಕೆ. ಹಾಂ ಹಾಂ ಇದು 1.5 ವರ್ಷ.
ಹಾಂ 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 ಅದು ಎಲ್ಲ ಅಂದರೆ 5 kg ಹೆಚ್ಚು ಕಡಿಮೆ,
ಹಾಂ, 70 kg live weight ಬರುತ್ತೆ ಇದು. ಹಾಂ, 5 kg ಹೆಚ್ಚು ಕಮ್ಮಿ, 70, 70, ಹಾಂ, 75, 80, ಒಂದು 5 kg ಹೆಚ್ಚು ಕಮ್ಮಿ ಬರುತ್ತೆ.
70, 80, 80. ಹಾಂ, ಬರ್ತದೆ ಬರ್ತದೆ.
ಇವೆಲ್ಲ ಸಾಕ ಮರಿಗಳೆಲ್ಲ ಏನು ರೈಟಿಗೆ ಕೊಡ್ತೀರಿ ನೀವು?
ಹಾಂ, ನಾವು ಚಿಕ್ಕು ಕೊಡಲ್ಲ, ದೊಡ್ಡದೇ ಕೊಡೋದು.
ಹಾಂ, ಎಷ್ಟು ತಿಂಗಳು ಮರಿ ನೀವು ಸಾಕಕ್ಕೆ ಕೊಡ್ತೀರಿ ರೈತರಿಗೆ?
ಇದು ರೈತರಿಗೆ
ಹ್ಞೂ,
6 ತಿಂಗಳು 7 ತಿಂಗಳು.
6 ತಿಂಗಳು, 7 ತಿಂಗಳು.
ಹಾಂ ಹಾಂ ಎಲ್ಲ.
ಹಾಂ, ಸರಿ. ನಿಮ್ಮದು ಫೋನ್ ನಂಬರ್ ಹೇಳಿ.
ಹಾಂ
9379099550. ನಿಮ್ಮದು ಬಂದ್ಬಿಟ್ಟು ಅಡ್ರೆಸ್ಸು?
ಹಾಂ ಅಡ್ರೆಸ್ ಕೋಲಾರ ಬಾ, ಕೋಲಾರ ಬಂದು ಫೋನ್ ಮಾಡ್ತಾರೆ, ನಾವು ಕರ್ಕೊಂಡು ಹೋಗ್ತೀರಿ.
ಓಕೆ.
ಆಯಿತು.
ಮಿನಿಮಮ್ ಎಷ್ಟು ಮರಿಗಳು ತೊಗೋಬೇಕು
ನಾವು ನೀವು ಎಷ್ಟು ಕೊಡ್ತೀವಿ, ನೀವು ಎಷ್ಟು?
ಸಾಕೋರಿಗೆ? 2, 3 ಎಲ್ಲ ಕೊಟ್ಟು.
ಹಾಂ, 7, 3, 5, 6.
ಹಾಂ, ಅಲ್ಲಿಂದನೂ ಸ್ಟಾರ್ಟಿಂಗ್ ಕೊಡ್ತೀರಾ?
ಹಾಂ, 10. ಹಾಂ,
ಹಾಂ, ನಿಮ್ಮ ಹತ್ರ ಎಷ್ಟು ಮರಿಗಳು ಅವೈಲಬಲ್ ಇದೆ?
200 ಅವೆ.
200 ಗಂಟನೂ ಸಿಗುತ್ತೆ.
200 200.
Okay okay, thank you sir, thank you.
ಆಯಿತು. 157. ಕ್ಯಾ ನಮ್ಮ? ಹಾಂ
ಮೂರು ಮರಿ ಎರಡು ಮರಿ ಅದ.
ಹಾಂ.